ನಿಮ್ಮ ಮಾಹಿತಿ ಮಾತಾಡ್ತಾ ಇದ್ದೀನಿ ಒನ್ ಜಿ ಜೀರೋ ಟೂ ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿ ತುಂಬಾ ಇಲ್ಲ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತರಗ ಹಣದ ಗಾಡಿಯಲ್ಲಿ ಪಟಾಕಿ ಹಂಗ ತುಂಬಿಸ್ಕೊಂಡಿದ್ದಾರೆ ಯಾರು ಕೇಳ ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಗಾಡಿ ಹಿಂಗೆ ತೊಗೊಂಬಂದ್ರೆ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದ್ ವಿಡಿಯೋ ಮಾಡಮ್ಮ ಬಾಮ ಮುಂದೆ ಹೆಂಗ್ ನೀವು ಗಾಡಿ ತಗೊಂಡು ಹೋದ್ರೆ ಪೊಲೀಸ್ ಪೊಲೀಸ್ ಕರ್ತನಾ ನಾವು ಎದೆ ಕಲ್ರ ಸರ್ಕಾರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರು ಇದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಇದ್ರಲ್ಲಿ ಅಧಿಕಾರಿ ಯಾರು ಯಾವಾಗ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀರಾ ಸಾರ್ ನೀವ್ ಯಾವ ಅಧಿಕಾರಿ ನಾನು ಕೇಳ್ತಾ ಇದ್ದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಐತೆ ಸೋತ್ ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ಅದಕ್ಕೆ ಯಾಕೆ ಹಕ್ಕಿದೆ ಲಾಕ್ಪುಕ್ಸೆ ಲಗ್ ತೋರಿಸಿ ಲಗ್ ತೋರ್ಸಿ ನೋಡ್ರಿ ಹೆಂಗ ನೀವು ಗಾಡಿನ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡ್ಕೆ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ನೀವ್ ಏನ್ ಕಿಲ್ ಬಂದಿದ್ದೀರಾ ನನ್ನ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ಬರ ನಿಮ್ಗೆ ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರಿದ್ರಲ್ಲ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರು ಅಧಿಕಾರಿ ಅವರಾ ಮೇಡಮ್ ಅರ ಮೇಡಮ್ ಅವರೇ ನಮ್ಮ ಗಾಡಿನ ತಗೊಂಡ್ಬರದ್ ನೀವ್ಯಾರು

ಕದಂತ ಕದಂತ ಮುಂದೋ ಮುಂದೋ ನೀ ಬಾಗಿಲ ನೆಡಕ ಬರೋಕ್ಕೆ ಕದಂತ ರಂಗಿ ತೊಗ ಬಂದ್ರ ಫ್ಯಾಮಿಲಿ ಲ ಪಟಾಕಿ ತೊಬ್ರೇ ಸ್ವಾಮಿ ಯಾರು ಅಪ್ಪನ ಸುಟರಿ ಇರೋಲ್ಲ ನೀ ಕೇವರ ಹೇಸ್ ಹಾಕಿರೋದು ಯಾಕ ಕೇಸಲ್ ರೀ ನೀ ಗಾಡಿ ಕಾರು ಬೀಸೋನ ದೋಷಕಲ್ರಿ ಇದು ನೇಂಗ್ ಕಪ್ ಅಲ್ಲಿ ಇದೆ ಐಟೋ ಲ್ಯಾಪ್ ಟಾಪ್ ಅಲ್ಲಿ ಇದೆ ಫೋರ್ಸ್ ರೀ ಫೋರ್ಸ್ ರೀ ಫೋರ್ಸ್ ರೀ ನೋಡಿ ಫೋರ್ಸ್ ರೀ ಜಾನಾಬೇಡ ಫುಟ್ಬಾಲ್ಕ್ಕೆ ಓಮಿ ಫೋರ್ಸ್ ಒಂದು ಜಾನಾಬೇಡ ಫೋರ್ಸ್ ರೀ ನೀ ಯಾಕ ಕರ್ತಿ

ಅಲ್ಲ ಮೇಡಮ್ ನೀವು ಸರ್ಕಾರಿ ಗಾಡಿ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವು ಸ್ವಂತ ಗಾಡಿಗಳು ತಗೊಂಬರ್ಕ್ ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ತಗೊಂಡ್ಬರಕ್ ಆಗಲ್ವಾ ನೀ ಕುತ್ಕೊಳ್ಳ್ರಿ ಅಲ್ಲಿ ಕುತ್ಕೊಳ್ರಿ ನೀವು ಡ್ರೈವರ್ ಡ್ರೈವರ್ ಕೆಲ್ಸ ಡ್ರೈವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲಸಕ್ಕೆ ಬಂದ್ರೆ ಸರ್ಕಾರಿ ಕೆಲಸಕ್ಕೆ ಹೆಂಗೆ ಪಟಾಕಿ ತುಂಬತೀರಾ ಪಟಾಕಿ ಹೆಂಗ್ ತುಂಬ್ತಾರಾ ಸರ್ಕಾರಿ ಕೆಲಸಕ್ಕೆ ತೋರ್ಸಿ ಬಿಡ್ತೀರಿ ಕೇಶ್ ತೋರಿಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವ್ ಏನಾಗಿದ್ದೀರಾ ಮೇಡಮ್ ನೀವ್ ಮೇಡಮ್ ನೀವೇನಾಗಿದ್ದೀರಾ ನೀವೇನಾಗಿದ್ದೀರಾ ಅದೇ ಅಲ್ಲ ನೀವು ಏನ್ ಅಧಿಕಾರಿ ಆಗಿದ್ದೀರಾ ಕೇಸ್ ನೋಡ್ತೀನಿ ನಾನು ನೋಡೇ ನೋಡ್ತೀನಿ ನೀವೇನಾಗಿದ್ದೀರಾ ನೀವು ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ಗೆ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ಮಾತಾಡ್ಲಿಲ್ಲ ನಾನು ಡ್ರೈವರ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗ ಗಾ ಇಷ್ಟು ತರ್ಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತಾ ನೀವು ಓಡಾಡಿ ನಿಮ್ಗೆ ಹೇಗಿದ್ರೆ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಹಾಗೆ ನಾವು ಹಾಕೋಂತ ನಮ್ ಗಾಡಿಯಲ್ಲಿ ಹಾಕ ಇದು ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳಲ್ಲಿ ಜಂಬ ಮಾನವಮಾರಿ ಹೇಳ್ತೀರಿ ಓಡಾಡ್ತಾರೆ ಮೂರು ಬಿಟ್ಟವ್ರು ನೀವೆಲ್ಲ ಮೂರು ಬಿಟ್ಟು ಇದಾವೆ ಎಲ್ಲ ಮೂರು ಬಿಟ್ಟು ಬಂದ ತೋರ್ಸಿ ಸರ್ ಈಗ ಯಾವ್ದು ಕ್ಯಾಸ್ ಬಿಟ್ಟು ಯಾವ ಯಾವಾಗ ಸರ್ ಯಾವ ಡಿಪಾರ್ಟ್ಮೆಂಟ್ ಸರ್ ತಮ್ಮದು ಇಳಿಸಿ ಸರ್ ಇಳಿಸಿ ಪ್ಲೀಸ್ ಕ್ಲಾಸ್ ಟೈಲ್ ಪೈಸಿ ಓ ತೋರ್ಸಿ ಜನ ನೋಡ್ತಾ ಇದ್ದಾರೆ ಪಬ್ಲಿಕ್ ನೋಡ್ತಾ ಇದ್ದಾರೆ ನೋಡ್ಲಿ ಸರ್ ಈಗ ಯಾವ ಪಾಡಕ್ಟ್ ಎಷ್ಟು ಸೀಸ್ ಮಾಡಿದ್ರಿ ಎಂಟ್ರೇಕರ್ಸ್ ಅಂತಾನೆ ಸೀಝ್ ಮಾಡಿರೋದು ಎಷ್ಟು ಮಾಡಿದೀರಿ ಎಷ್ಟು ಇದೇ ಬರ್ತಾ ಇದ್ದಾನೆ ಒಂದನೇ ಯೋಚ್ ಮಾಡಿದೀರಿ ಐದು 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 ಅದು ಐದ್ ಡಬ್ಬ ಅದಿರ ರಿಸಿಪ್ಟ್ ಆಗಿರ್ಬೇಕು ರಿಸಿಪ್ಟ್ ಕೊಡಿ ಮಾತಾಡಿ ಸರ್ ಏನ್ ಮಾತಾಡ್ದಲ್ಲ ರಿಸ್ಟ್ ತೋರಿಸಿ ನೀವೇ ಬಿಟ್ಟಿರೋದು ರಿಸಿಪ್ಟ್ ತೋರಿಸಿ ನೋಡ್ರಿ ಸರಿ ರಿಸಿಪ್ಟ್ ಸಾರ್ ರಿಸಿಪ್ಟ್ ತೋರಿಸಿ ಡೇಟ್ ಟೈಮ್ ಸರ್ ರಿಸಿಪ್ಟ್ ತೋರಿಸಿ ಸಾರ್ ರಿಸಿಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರೆ ರಿಸಿಪ್ಟ್ ತೋರಿಸಿ ನೋಡಿ

ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಪ್ಲೀಸ್ ಹಾಕೊಳ್ಳಿ ರಿಕ್ವೆಸ್ಟ್ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ದು ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದೆ ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಟ್ಯಾಗು ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಪೊಲೀಸ್ ಸರ್ ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಖರ್ಚು ಸರ್ ಹೊರಗೆ ಮಹೇಶ್ ಅಂತ ನೀವು ಎಸ್ ಬಿ ಅವ್ರು ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಸರ್ ನಾನು ಸರ್ಕಾರಿ ಗಾಡಿಗಳು ಕೇಳೋ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರ್ಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ಆಯ್ತಾ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊಂದ್ಸತಿ ಹೇಳ್ತೇನೆ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಈಜೋತ್ನ ಹೇಳ್ಬೇಕು ಬಿಡು ಡ್ರೈವರ್ ಆಗಲಿ ಬಿಡೋದು ನೀವು ನನ್ನನ್ನ ಮಾತಾಡಿದಕ್ಕೆ ನಿಮ್ಮನ್ನ ಮಾತಾಡಲಿಲ್ಲ ನಾನು ನಾನು ನಿಮಗೆ ಓದ ಸ್ವಾಮಿ ನಿಲ್ಸಿದ್ದೀನಿ ನೀವು ಅತ್ತತಾ ಇರಲಿಲ್ಲ ನೀವು ಕೇಳಲಿಲ್ಲ ನಿಮಗೆ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರಬೇಕು ಅಲ್ಲೇ ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರು ಗೌರ್ಮೆಂಟ್ ನಿಮಗೆ ಯಾರು ಕೊಡುತ್ತೆ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರು ಕರೆಕ್ಟಾಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದೀಯಾ ಏಕೋಸಿನದಲ್ಲಿ ಏಕೋಸಿನದಲ್ಲಲ್ಲ ಬೇ ಕರೆಕ್ಟಾಗಿ ಮಾತಾಡ್ರೆ ಪಬ್ಲಿಕ್ ಹತ್ರ ಹೆಂಗ್ ನಿಮ್ಮ ನಿಮ್ಮ ಅಪ್ಪ ಮನೆಯಿಂದ ಬರೋ ನಾವು ನಾವ್ ಕೂಡ ಸಂಬಳ ಇಲ್ಲ ಮಾಬೀಶ್ ಕುಮಾರ್ ಕರೆಕ್ಟ್ ಆಗಿ ಮಾತಾಡ್ಕ ಏನ್ ನಿನ್ ದೊಡ್ಡ ನೀನ ಏನ್ ಮಾತಾಡೋ ರೀತಿನ ಅದ ಏನ್ ರೀತಿನ ಅದೀನ ಇಲ್ಲ ಬೇಕು ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಆಗ್ರೆ ಏ ನೀನ್ ನಿಮ್ ಪೇಷಂಟ್ ಹತ್ರ ಹೋಗೋದು ಗೊತ್ತೆ ನಿಂತಲ್ಲ ಇಲ್ಲ ನಿಂತಲ್ಲ ಬಾಲೆ ನಿಂತ್ಕ ಪಬ್ಲಿಕ್ ಅಲ್ಲಿ ನಿಂತ್ಕ ಬಾಯ್ ಮುಚ್ಕೊಳ ಏಯ್ ಬಾಯ್ ಮುಚ್ಕೊಂಡು ನಿಂತ್ಕ ಕೇಳ್ತಾರ ಪಬ್ಲಿಕ್ ನೀನು ಹೊಡಿತಾ ಇರೋದು ನೀನ ನೀನ ಏನ್ ನೀನ್ ಬರ್ಮಾಗ್ತೀರ ಏನ್ ಗಾಂಚಲಿ ಮಾಡ್ತೀಯಾ ಗಾಂಜೋಲಿಗಳು ಗಾಂಜಾಲಿಗಳಿಗೆ ತಿಂದ್ಕೋ ನೀನ್ ಅಲ್ಲಿ ಬರ್ತೀನಿ ಬಾಯಿ ಮುಚ್ಕೊಂಡು ಕರೆಕ್ಟ್ ಆಗಿ ಮಾತಾಡೋ ಡ್ರೈವರ್ ಮಾತಾಡೋ ಕಲ್ಸಿ ಸರ್ ದಯವಿಟ್ಟ ಗಾಂಜೋಲಿ ಬೇಡ ಬರ್ತೀನಿ ಇಲ್ಲಿಗೆ ಇಲ್ಲಿಗಿ ಸರ್ ಮೇಡಮ್ ಇಲ್ಲಿಗೆ ಕರ್ಸಿ ಇಲ್ಲಿಗೆ ಕರ್ಸಿ ಮೇಡಮ್ ನಿಮ್ ಟೇಷನ್ ನೋಡಿದೀನಿ ಕರ್ಸಿ ಯಾವ ಯಾವ್ದಾರ ಬಂದವ್ರೆ ಎಲ್ಲ ಹೊಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಕ್ ಕಲೆಕ್ಷನ್ ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಬರ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ಕ ಇದಿಲ್ಲ ಪಬ್ಲಿಕ್ ಮೇಲೆನ ಡ್ರೈವರ್ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದೆಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಕೆಲಸ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ನಾಯಿ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಬಳ ಕೊತ್ತ ತಗೊಂಡಲ್ವಾ ಗಿಬ್ಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗೌರ್ಮೆಂಟ್ ಅಂತ ನಾನ್ ಲಾಯಕ್ ಗೌರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದಾರೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂತ ಏನು ಪ್ರಶ್ನ ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ